ಹಾ, ನಾವು ಸ್ಕಿಟ್ ಶುರು ಮಾಡಕ್ ಮುಂಚೆ ಹೆಣ್ಮಕ್ಳೆಲ್ಲ ಯಾರ ಪರ ಅಂತ ಹೇಳ್ಬಿಡಿ ಪ್ಲೀಸ್. ನನ್ ಪರನ, ನಮ್ಮ ಹಸ್ಬೆಂಡ್ ಪರನ? ನನ್ ಪರನಾ?
ಹಂಗಂದ್ರೆ ಮದ್ವೆ ಆಗಿರೋರೆಲ್ಲ ದಯವಿಟ್ಟು ನಮ್ ಪರ ಇರ್ರಿ. ಮದ್ವೆ ಆಗದೆ ಇರೋರು ಇರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಆಮೇಲೆ ನೀವು ಮದ್ವೆ ಆಗ್ಬೇಕಾ ಬೇಡ ಅಂತ ಸ್ಕಿಟ್ ನೋಡಿದ್ರೆ ಡಿಸೈಡ್ ಮಾಡಿ. ಆ ಅಲ್ಲ, ಮದ್ವೆ ಆಗಿ ಮೂರ್ ಮಕ್ಳು ಇರಂಗಿದೆ, ನೀನೇನ್ ಡಿಸೈಡ್ ಮಾಡ್ತೀಯ? ಓಕೆ, ಆಯ್ತು. ಓಕೆ, ಒಂದ್ಸತಿ ಜೋರಾಗಿ ನಮ್ ಗಂಡ್ ಮಕ್ಳು ಚಪ್ಪಾಳೆ. ಯಾರಿಗೆ? ನಮ್ ಹೆಣ್ಣು ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡ್ರಿ ಹೇಳ್ತೀನಿ. ಬರೀ ಗಂಡು ಮಕ್ಳು ಮಾತ್ರ ಹೊಡಿವಾಗ ಹೇಳ್ತೀನಿ. ಏನಕ್ಕೆ ಅಂತ ಹೇಳ್ತೀನಿ ನೋಡಿ, ಚಪ್ಪಾಳೆ ಹೊಡಿ. ಏನ್ ಇಷ್ಟೇನಾ? ಇನ್ನೊಂದ್ ಸ್ವಲ್ಪ ಜೋರಾಗಿ ಹೆಣ್ಣು ಮಕ್ಕಳಿಗೆ. ಯಾಕೆ ಅಂತಂದ್ರೆ ಪಾಪ ಸೀರಿಯಲ್ ಎಲ್ಲ ಬಿಟ್ಬಿಟ್ಟು ಬಂದು ಕೂತವ್ರು ಇಲ್ಲಿ ಕಾರ್ಯಕ್ರಮದಲ್ಲಿ. ಹಂಗೆ ಹೆಣ್ಮಕ್ಳು ಒಂದ್ಸತಿ ಗಂಡು ಮಕ್ಳಿಗೆ ಒಂದ್ಸತಿ ಚಪ್ಪಾಳೆ ಹೊಡ್ರಿ. ಏ ಹೊಡೆಯಕ್ಕೆ ಯಾಕೆ? ಚಪ್ಪಾಳೆ ಹೊಡೆದ್ರೆ ಎರಡು ಉಪಯೋಗ ಇದೆ. ಒಂದು ಕೈ ಬಿಸಿ ಆಯ್ತದೆ, ಇನ್ನೊಂದು ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಸೊದೈತಾರೆ. ಹೊಡಿ, ಹೊಡೆಯಕ್ಕೆ ಜೋರಾಗಿ ಚಪ್ಪಾಳೆ ಗಂಡು ಮಕ್ಕಳಿಗೆ. ಯಾಕೆ ಹೇಳು? ಬಾರ್ ಬಿಟ್ಬಿಟ್ಟು ಬಂದು ಕೂತವ್ರೆ ಪಾಪ. ಬಾರ್ ಬಿಟ್ಬಿಟ್ಟು ಬರೋ ಗಂಡಸ್ರಲ್ಲ ನಾವು, ಬಾರಲ್ಲಿ ಒಂದೊಂದು ಬಿಟ್ಕೊಂಡೇ ಬಂದಿದೀವಿ. ಅವ್ರು ಕರೆಕ್ಟ್ ಆಗಿ ಹೇಳ್ದೆ ಅಣ್ಣ. ಆಯ್ತು, ಮದ್ವೆ ಎಷ್ಟ್ ಜನ ಮದ್ವೆ ಆಗಿದ್ರೆ ಒಂಚೂರು ಕೈ ಹತ್ರ ಅಣ್ಣ. ಏ ಎತ್ತ, ಏನ್ ಮುಂದ್ಗಡೆ ಇರೋರು ಒಬ್ರು ಎತ್ತಲ್ವಲ್ಲ ಸರ್? ಏನ್ 2000 ರೂಪಾಯಿ ನೋಟ್ನ ಬ್ಯಾನ್ ಮಾಡ್ದಂಗ ಆಗಿರೋ ಮದ್ವೆಲೆಲ್ಲ ಬ್ಯಾನ್ ಮಾಡ್ತಾರೆ ಅಂತ ಆಸೆ ನಿಮ್ಗೆ? ಸಾಧ್ಯ ಇಲ್ಲ ಸರ್. ಮದ್ವೆ ಅಂದ್ರೆ ನಾನು ಸ್ವಿಮ್ಮಿಂಗ್ ಪೂಲ್ ಅಂತಾನೆ ಬಿದ್ದೆ. ಮದ್ವೆ ಆದ್ಮೇಲೆ ಗೊತ್ತಾಗಿತ್ತು ನಾ ದೊಡ್ಡ ಪೂಲು ಅಂತ. ನಗು ನಿಮ್ಗೆ, ನಿಮ್ಗೂ ಗೊತ್ತಾಗತ್ತು. ಏನ್ ಹೇಳಿ ಸರ್, ಮದ್ವೆ ಆಗಿರೋರೆಲ್ಲ ದಯವಿಟ್ಟು ಈ ಕಡೆ ಕೇಳಿಸ್ಕೊಳ್ರಿ. ನಾ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಸರ್ ನಮ್ಮೂರ ಹತ್ರ ನಡೀತಾ ಇತ್ತು ಜಲ್ಲಿಕಟ್ಟು. ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮೂರ ಹತ್ರ ನಡೀತಾ ಇತ್ತು ಜಲ್ಲಿಕಟ್ಟು. ಮದ್ವೆ ಆಗಿ 1 ವರ್ಷ 3 ತಿಂಗಳು ಸರ್ ಕರೆಕ್ಟ್ ಆಗಿ ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು, ಕೊನೆಗೆ ನಮ್ ಚಟ ಕಟ್ಟು. ಹಂಗೆ ಈಗ ಮದುವೆ ಆಗಕ್ಕಿಂತ ಮುಂಚೆ ನಿಂತರ ಜೋಶಲ್ಲಿ ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾಳೆ ಅಂತಿದ್ದೆ. ಈ ಮದ್ವೆ ಆದ್ಮೇಲೆ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾಳೆ, ಹೆಂಡತಿ ಮೂಲ್ ಮೂಲೆ ಸೆಡ್ಸ್ಕೊ ಹೊಡಿತಾಳೆ. ಬಾಳ್ಕೆ ಅನ್ನಂಗಿಲ್ಲ, ಕೆರ ಅನ್ನಂಗಿಲ್ಲ. ಸುಮ್ನೆ ಮದ್ವೆ ಅಂದ್ರೇನೆ ಸಾವು ಅಂತ ಓಡಾಡ್ತಾ ಇದೀನಿ ನಾನು.
ಏಯ್ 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 ಏಯ್
ಬಂತು ನೋಡು, ಇದೇ ನಮ್ಮ ಮನೆ ಸಾವು.
ಏಯ್, ಹೆಂಡತಿನ ಹುಚ್ಚಿ ಹಂದಿ ನಾಯಿ ಸಾವು ಅಂತೆಲ್ಲ ಹೇಳ್ಬಾರ್ದು ಕಣಪ್ಪ.
ಹಾ, ಮತ್ತೆ
ಹೆಂಡತಿ ಅಂದ್ರೆ ದೇವತೆ, ಹೆಂಡತಿ ಅಂದ್ರೆ ದೇವ್ರು.
ಅಮ್ಮ ಅಯ್ಯೋ.
ನೋ ಅಲ್ಲ, ಆಮೇಲೆ ಅವ್ಳ ಕಾಲ್ಗೆ ಬೀಳ್ತೀನಿ ನಂಗ್ ಒಟ್ಟು.
ಹಾ
ಹೆಂಡತಿ ಅಂದ್ರೆ ಅದೃಷ್ಟ.
ಹಾ
ಬೆಳಗ್ಗೆ ಎದ್ದು ಅವಳ ಮುಖ ನೋಡಿ ಆಚೆ ಹೋಗಿ, ನಿಮ್ ಅದೃಷ್ಟ ಹೆಂಗ್ ಕೊಲಾಯಿಸುತ್ತೆ ಗೊತ್ತಾ?
ಹೌದು, ಮೊನ್ನೆ ಇವಳು ಮುಖ ನೋಡ್ಕೊಂಡು ಹೋದೆ, ಮೂರ್ಛೆನೆ ಹೋಗ್ಬಿಟ್ಟೆ.
ಯಾಕೆ?
Without makeup.
ಏ, ನೀನು ಬಹಳ ಇಂಪಾರ್ಟೆಂಟ್ ದಿನ ಮರ್ತ್ಬಿಟ್ಟು ಏನೇನೋ ಮಾತಾಡ್ತಾ ಇದ್ದೆ jaggappa.
ಆಕ್ಚುಲಿ ಇವತ್ತು ಇಂಪಾರ್ಟೆಂಟ್ ದಿನನ ನಾ ಮರ್ತಿಲ್ಲ. ಇವತ್ತು ನಮ್ಮ ಕುಟುಂಬ ಎಲ್ಲ ಸೇರಿ ಒಂದು ದಿನಾಚರಣೆನ ಮಾಡ್ತಾ ಇದೀವಿ. ಆ ಕುಟುಂಬಕ್ಕೆ ಎಷ್ಟೊಂದು ಜನ ಬಂದು ಕೂತಿದ್ದಾರೆ, ಕಾರ್ಯಕ್ರಮ ಕೊಟ್ಟಿದ್ದಾರೆ, ನಮ್ ಸರಿ ಎಲ್ಲ ಪ್ರೋತ್ಸಾಹ ಕೊಟ್ಟವ್ರೆ. ಇನ್ನು ಈ ದಿನ ಯಾರೇ ಬರೀತಾರೆ ಅಲ್ವಣ್ಣ? ಎಲ್ಲ ಅವ್ರ ಹೆಂಡತಿರ್ ಕರ್ಕ ಬಂದವ್ರೆ. ಅವನ ಯಾರು ಕರ್ಕ ಬಂದವ್ ನಂಗೆ ಗೊತ್ತಿಲ್ಲ.
ಸಿಂಗಲ್ಲ, ರೆಡಿ ಟು ಮಿಂಗಲ್ಲ.
ಹಾ ಹಾ, ದೇವಸ್ಥಾನ ಮುಂದೆ ಪಂಗಲ್ಲೇ.
ಅದಲ್ಲ ರೀ, ಅದಲ್ಲ ರೀ.
ಮತ್ತೆ?
ಈಗ ಮದ್ವೆ ಆಗಿರೋ ಹೊಸ ಜೋಡಿಗೆ ಬಂದ್ಬಿಟ್ಟು ಮಿಸ್ ಮಾಡ್ತಾರಲ್ಲ.
ಓ, ಕಂಗ್ರಾಚುಲೇಷನ್.
ಏನಕ್ಕೆ?
ಅದೇ ವಿಶ್ ಮಾಡ್ತಾರಲ್ಲ.
ಏ, ಥು, ಅದಲ್ಲ.
ಮತ್ತೆ?
ಏನಾವ್ ನಿಂತಿರ್ತೀವಿ, ಅವರೆಲ್ಲ ಬಂದು ಮಿಸ್ ಮಾಡ್ತಾರಲ್ರಿ ಇಂಪಾರ್ಟೆಂಟ್ ದಿನ.
ಏನಕ್ಕ?
ಅದೇ ಈಗ ಹೆಣ್ಮಕ್ಳು ಮಾಮೂಲಿ ಮರಿತಾರಲ್ಲ ಅಕ್ಕ ಆ ದಿನ.
ಏಯ್, ನಾನ್ ಮರ್ತಿಲ್ಲ. ಇವತ್ತು ನಂದು ವೆಲ್ಡಿಂಗ್ ಡೇ.
ಅದು ವೆಲ್ಡಿಂಗ್ ಅಲ್ಲ, ವೆಡ್ಡಿಂಗ್.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫರೆನ್ಸ್ ಇಲ್ಲ ಮೇಡಮ್. ವೆಲ್ಡಿಂಗ್ ಅಂದ್ರೆ ಏನು? ಫಸ್ಟ್ ಬೆಂಕಿ ಹತ್ಕೊತದೆ, ಆಮೇಲೆ ಕಬ್ಬಣ ಅಂಟ್ಕೊತದೆ.
ಹೌದು.
ವೆಡ್ಡಿಂಗ್ ಅಂದ್ರೆ ಏನು? ಫಸ್ಟ್ ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡುತ್ತೆ. ನಮ್ಮಲ್ಲೇ ಸುಡೋದಂತೂ ಬೇರೆ ಮೇಲೆ ಸುಡ್ತಾ ಇರುತ್ತೆ.
ಏನ್ ಟೆನ್ಷನ್ ಮಾಡ್ಕೋಬೇಡಿ. ಬೆಂಕಿ ಅಂದ್ರೆ ಹಿಂಗ್ ಬೆಂಕಿ ಕಟ್ಟಿ ಗಿರ್ಬಿಟ್ಟು ಹಿಂಗ್ ಇಡ್ತಾರಲ್ಲ, ಅದಲ್ಲ.
ಮತ್ತೆ?
ಬೆಂಕಿ ಅಂದ್ರೆ ಫೈರ್, ಹೆಣ್ಮಕ್ಳು ಫೈರ್ ಬ್ರ್ಯಾಂಡ್.
ಹೌದು, ಇವ್ರ ಮನೇಲಿ ಉಪ್ಪಿಟ್ಟು ತಿನ್ಬಿಟ್ಟು ಇವಳು ನೋಡಕ್ ಹೋದಾಗ ಪುಷ್ಪ ಅಂದ್ಬಿಟ್ಟು ಮದ್ವೆ ಆದೆ. ಮದ್ವೆ ಆದ್ಮೇಲೆ ಗೊತ್ತಾಗಿತ್ತಿ ಬಡಿ ಪೊಯ್ಯಾರ್ ಅಂತ. ಹಾ.
ನನಗೆ ಅಕ್ಕ, ನಮ್ಮನೆ ಜಗಳಕ್ಕಿಂತ ಈ ಪಕ್ಕದ ಮನೆ ಜಗಳ ಬಹಳ ಇಂಟ್ರೆಸ್ಟಿಂಗ್.
ಹಾ. ಹೌದು, ಈ ಹೆಂಗಸರಿಗೆಲ್ಲ ಪಕ್ಕದ ಮನೆ ಜಗಳನೇ ಬಹಳ ಇಂಪಾರ್ಟೆಂಟ್.
ಹೌದು
ಅದಕ್ಕೆ ಅಲ್ವಾ ಬಿಗ್ ಬಾಸ್ ರೇಟಿಂಗ್ ಇಷ್ಟಿರೋದು.
ಅಕ್ಕ, ಏನ್ ಗೊತ್ತಾ, ಪಕ್ಕದ ಮನೇಲಿ ಆ ಸುರೇಶನ್ ಮನೇಲಿ ಸಿಕ್ಕಾಪಟ್ಟೆ ಜಗಳ ರೀ.
ಹಾ. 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 ಹೌದಾ?
ಹ್ಞೂ, ನೀವ್ ಒಂದ್ಸಲ ಹೋಗ್ ಬನ್ನಿ.
ಇಲ್ಲ ಇಲ್ಲ, ನಾನು ಹೋಗಲ್ಲ.
ಪಾಪ ರೀ, ಪರ್ಪರ್ಕೆಲ್ಲ ಹೊಡಿತಿರ್ತಾಳೆ ಪಾಪ, ಜಗಳ ಆಡ್ತವ್ರೆ.
ಇಲ್ಲ ಇಲ್ಲ ಇಲ್ಲ, ನಾನು ಹೋಗಲ್ಲ ಸರ್ ನಾನು.
ಅಲ್ಲ, ನೀವ್ ಒಂದ್ಸಲ ಹೋಗ್ ಬಂದ್ರೆ ಜಗಳ ನಿಲ್ಸ್ತಾರೇನೋ.
ಏ, ನಾನು ಹೋಗಲ್ಲ, ನಾನು ಹೋಗಲ್ಲ.
ಅಯ್ಯೋ, ಅದ್ಯಾಕ್ ಹೋಗಲ್ಲ ಅಂತೀರಿ?
ಅಲ್ಲ, ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು.
ಆ?
ಅಲ್ಲ, ಹೋಗಿದ್ದೆ. ಏ, ನೀನೇ ಅವನ ಕೇಳಕ್ಕೆ, ನನ್ನ ಹೆಂಡ್ತಿ ಹೋಗಲೇ ಅಂತಂದ. ಅವಳೆ ನನ್ನ ಹೆಂಡ್ತಿನ ಕೇಳಕ್ಕೆ, ನನ್ನ ಹೆಂಡ್ತಿನ ಕೇಳಕ್ಕೆ ಅಂದೆ.
ಏನಂದೆ? ಅವಳನ್ನ ಎಷ್ಟು ಧೈರ್ಯವಾಗಿ ನನ್ ಮುಂದೆ ನಿಂತ್ ನನ್ನ ಹೆಂಡ್ತಿನ ನನ್ನ ಹೆಂಡ್ತಿನ ಅಂತಿಲ್ಲ.
ಸಾಕ ತಗೊಳ್ಳೆ.
ಅಕ್ಕ ಪಕ್ಕದಲ್ಲಿ ಬಿರಿಯಾನಿ ಇದ್ರ ಆಯ್ತು, ಚಿತ್ರಾನ್ನಕ್ಕೆ ಆಸೆ ಪಡ್ತಾವಲ್ಲ ಕೈಗಣ್ಣು. ಯಾಕೆ ಕೈ ಗಂಡು ಕೇಳ್ತಾರ?
ಹಲೋ, ಆ ಚಿತ್ರ ಅಂದಲೇನೆ ಕಣವ, ಕರ್ಬೇವಿನ ಸೊಪ್ಪು ಕಡಲೆಕಾಯಿ ಬೀಜ ಎಲ್ಲ ಸಿಗತ್ತೆ.
ಯಾವ ಕರ್ಮ ಕಣಕ್ಕ ನಂದು.
ಹಾ.
ಅಯ್ಯೋ, ನಮ್ಮನೆ ಕರ್ಮ ಬಿಟ್ಟಾಕಿ ನಮ್ಮ ಅಮ್ಮನ ಮನೆ ದೊಡ್ಡ ಕರ್ಮ ಹಾಕೂತೈತೆ.
ಯಾಕೆ, ಏನಾಯ್ತು?
ನಮ್ಮಮ್ಮ ದಿನಾ ಫೋನ್ ಮಾಡ್ಬಿಟ್ಟು ಓ ಅಂತ ಅಳ್ತಾಳೆ ಕಣಕ್ಕ.
ಹಾ. ಯಾಕೆ, ಡಾಕ್ಟರ್ ಹೋಗ್ಬಿಡ್ತಾಳೆ ಅಂತಂದ್ರ?
ಆಯ್ತು, ಬಿಡ್ತು ಬಿಡ್ತು
ಬಿಡ್ತು ಬಿಡ್ತು.
ನಮ್ಮಮ್ಮಂಗೆ.
ನಿಮ್ಮ ಅಮ್ಮನ್ಗೆ?
ನಮ್ಮಮ್ಮಂಗೆ.
ಅಯ್ಯೋ, ನಿಮ್ಮ ಅಮ್ಮನ್ಗೆ.
ನೀ ಬೈತಾ ಇದ್ಯಾ, ಕೇಳ್ತಾ ಇದ್ಯಾ?
ಕೇಳ್ತಾ ಇದ್ದೀನಿ, ದೇವ್ರಂಗ ನಮ್ಮ ಅತ್ತೆ ಬೈಯಕಾಯ್ತದೆ. ನಿಮ್ಮ ಅಮ್ಮನ್ಗೆ ಏನಾಯ್ತು?
ಕೇಳ್ದೆ ತಾನೇ ಈಗ.
ಕೇಳತ್ತಾನೆ ಸರ್ ಅದು. ನಿಮ್ಮ ಅಮ್ಮನ್ಗೆ ಏನಾಯ್ತು?
ನಮ್ಮಮ್ಮಂಗೆ.
ಏ, ನಿಮ್ಮ ಅಮ್ಮನ್ಗೆ ಅಲ್ಲ, ನಿಮ್ಮ ಅಮ್ಮನ್ಗೆ.
ಏ, ನಮ್ಮಮ್ಮಂಗ್ ಮಗು ಬೇಕಂತೆ.
ಏ ಥು, 60 ವರ್ಷ ಆಗೈತೆ, ಈಗ ಮಗು ಬೇಕು ಅಂದ್ರೆ ಏನಕ್ಕ? ಹೋಗ್ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ
ಏ, ಥು, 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 ಥು. ನಾನಮ್ಮ ಆಗಿ ನಮ್ಮಮ್ಮ ಅಜ್ಜ ಅಂತ.
ಕರೆಕ್ಟ್ ಆಗಿ ಹೇಳು, ಜನ ಎಲ್ಲ ಬೂಟ್ ತಗೊಂಡ್ ಹಾಕ್ಬಿಡೋರಲ್ಲ. ಏನ್ ಗ್ರೌಂಡ್ ಇಳಿದೆಟ್ಕೆಲ್ಲ ಸಿಕ್ಸ್ ಹೊಡ್ಯಕ್ ನೀ ಏನ್ ವಿರಾಟ್ ಕೊಹ್ಲಿ ನಾಣ? ನನ್ಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ.
ಅಡ್ಜಸ್ಟ್ ಆಗ್ಬೇಕು ಅಂತ ಆಯ್ತು, ನಂಗೆ ವಯಸ್ಸಾಗ್ಬಿಟ್ಟಿರ್ತದೆ.
ಯಾಕೆ ಮಕ್ಳು ಮಕ್ಳು ಅಂತ ಐತೆ? ಇಲ್ಲಿ ಕೂತಿರೋವಲ್ಲ ಯಾರ ಮಕ್ಳು?
ಯಾವ ಆ
ನಮ್ಮವೇ. ಏಯ್ ಹಂಗಲ್ಲ,
ದೊಡ್ಡಬಳ್ಳಾಪುರಕ್ಕೆ ಬಂದೇ ಇಲ್ಲ ಅಂದೆ,
ಏ ಹಂಗಲ್ಲ ಹಂಗಲ್ಲ,
ಈ ಗೇಟ್ ನೋಡಿಲ್ಲ ಅಂದೆ, ಫ್ಯಾಕ್ಟ್ರಿ ಒಳಗ್ ಬಂದೇ ಇಲ್ಲ ಅಂದೆ.
ಏ ಹಂಗಲ್ಲ ಹಂಗಲ್ಲ ಹೇಳಕ್ಕೆ.
ಏನು?
ಏನ್ ಹೊಡಿಸ್ಲೇಬೇಕು ಅಂತ ಮಾಡ್ತಾ ಇದ್ದೆ ಹೆಂಗೆ?
ಮತ್ತೇನು ನೀನ್ ಹೇಳೋದು?
ಅಕ್ಕ, ನಾನು ಹಂಗಲ್ಲ ಕಣಕ್ಕ ಹೇಳಿದ್ದು. ತನ್ನ ಹೊಟ್ಟೆಯಲ್ಲಿ ಹುಟ್ಟೋ ಮಗುನ ನನ್ನ ಮಗು ಅನ್ಕೊಳ್ಳೋಳು ತಾಯಿ ಅಲ್ಲ, ಎಲ್ಲಾ ಮಕ್ಳು ನನ್ನ ಮಕ್ಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತ ಹೇಳಕ್ ಬಂದೆ.
ಹಾ, ಬಾಳ ಖುಷಿ. ಇಲ್ಲ, ನನ್ ಪರ ಅಂದಲ್ಲ ಈಗ.
ಅಲ್ಲ, ನ್ಯಾಯ ಮಾತಾಡಿದ್ರೆ ಯಾರ ಪರನಾದ್ರೂ ಚಪ್ಪಳೆ ಹೊಡಿತಾರೆ.
ಸರಿ, ಇವರೆಲ್ಲ ಕಂಡ್ರೆ ನಿಂಗೆ ಇಷ್ಟ ಅದ?
ಹಾ. ಏಯ್, ಸಖತ್ ಇಷ್ಟ.
ಇಷ್ಟ ಆದ್ರ?
ಹೌದು.
ಸರಿ, ಇಷ್ಟ ಪಟ್ಟವ್ರ ಮುಂದೆ ಸುಳ್ಳು ಹೇಳಲ್ವಂತೆ.
ಹೌದು, ಇವ್ರ ಮೇಲೆ ಆಣೆಗ್ಲೂ ನಾ ಸುಳ್ಳು ಹೇಳಲ್ಲ.
ಹಾ, ಹಂಗಾರೆ ನಿನಗೆ ನಾನಂದ್ರೆ ಇಷ್ಟ ಅಲ್ವಾ?
ಹಾ ಹಾ.
ಅಲ್ವಾ? ಆಣೆ ಮಾಡಿದ್ಯಾ?
ಇಷ್ಟ ಇಲ್ಲ ಸರ್. ಅಸಹ್ಯ. ಥು.
ಏ, ಸುಮ್ನೆ ಸುಮ್ನೆ ತಾನೆ.
ನೀನ್ ಒಬ್ಬಳಿಗೋಸ್ಕರ ಇಷ್ಟ ಜನ ಕಳ್ಕೊಳಕ್ ನಾನು ಇಷ್ಟಪಡಲ್ಲ.
ಯಾವೆಲ್ಲ ನಂತ ಇನ್ನೊಂದ್ಸಲ ಮಾಡು. ಜೋಕ್.
ಏಯ್, ನಿಮ್ ಮಗ ನೋಡು ಅಸಹ್ಯ.
ಸರಿ, ಮುಂದಿನ ಜನ್ಮದಲ್ಲಾದ್ರೂ ನನ್ನಂತ ಹೆಂಡತಿ ಸಿಗದೆ ಇರ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಳಪ್ಪ.
ಹಾ. ಅಲ್ಲ, ದೇವ್ರ ಈ ಜನ್ಮದಲ್ಲೇ ಬೇಡ ಅಂತ ನಾನು.
ಸರಿ, ಭಕ್ತಿಯಿಂದ ಬೇಡ್ಕೊ.
ಹಾ ಹಾ.
ಇಲ್ಲಿ ಪೂಜೆ ಗೀಜೆ ಎಲ್ಲ ಮಾಡೋರು ದೇವ್ರಿಗೆ.
ಏ, ಇಲ್ಲಿ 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 ಬೆಳ್ಕೊತೀನಿ.
ಹಾ, ಬೇಡ್ಕೊ ಬೇಡ್ಕೊ.
ಹಾ.
ಒಂದ್ ನಿಮಿಷ, ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಬನ್ನಿ ಪ್ಲೀಸ್. ಏ, you are very smart yeah. ಏ ಪ್ಲೀಸ್ ಬನ್ನಿ ಬೇಗ. ಏ, ಇಷ್ಟ ಇಲ್ಲ ಅಲ್ವಾ? ಬೇಡ್ಕೋ. ಎಸ್, ಕಮಾನ್ ಡಾರ್ಲಿಂಗ್.
ಆ? ಓ ಓ, ಇವಳೇ. ಓ, ನೀವೇನ್ರಿ?
ಹೆಂಗೆ?
ಹೌದಾ? ಒಂದ್ ನಿಮಿಷ, ಯಾರಾದ್ರೂ ಒಂದಷ್ಟು ಹುಡುಗಿ ಎತ್ ಬನ್ನಿ ಇಲ್ಲಿ, ಹೇಳ್ತೀನಿ.
ಯಾರು ಬರಲ್ಲ,
ಎತ್ ಬನ್ನಿ ಇಲ್ಲಿ, ಹೇಳ್ತೀನಿ.
ಯಾರು ಬರಲ್ಲ. ಧೈರ್ಯ ಇದ್ರೆ ಎತ್ ಬನ್ನಿ, ನೋಡ್ತೀನಿ.
ಏ, ಧೈರ್ಯಕ್ಕೆ ಒಳ್ಳೆ ಮನ್ಸಿದ್ರೆ ಎತ್ ಬರ್ರಿ. ಬಾ, ಬನ್ನಿ ಬನ್ನಿ, ಹೇಳ್ತೀನಿ ಬರ್ರಿ ಇಲ್ಲಿ. ಬಾ ನೋಡೋಣ ಅಕ್ಕ. ಅವ್ರು ಕರ್ಕೊ. ಓ, ಬರ್ರಿ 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 ಬರ್ರಿ. ಹಾ, ಏ ಏ, ಹೋಗ ಮೋಸಂಡಿ ತಗೆ.
ನಾನ್ ಬಿಡಲ್ಲ.
ಬರ್ರಿ ಬರ್ರಿ. ಏ, ಸೂಪರ್. ಇಲ್ಲಿ ನಂಗೆ ಸುತ್ತ ಹುಡುಗಿರ್ಬೇಕು, ಹಂಗೆ ಇಷ್ಟ. ಮ್ಯೂಸಿಕ್ ಹಾಕಲ್ಲ.
ನಿಂತು ನಿಂತು.
ಏಯ್ ಏಯ್, ಥು. ಯಾವ ಅವನಿಗೆ ಮಾತ್ರ ರಾಜ ಅಂತ ಹಾಕ್ಬಿಟ್ಟು ನನಗೆ ಅಣ್ಣ ತಗದು ಮಾಕ ಕರೆಕ್ಟ್ ಆಗಿರೋದು ಹಾಕೋ.
ಈ ಅಣ್ಣ ತಂಗಿಯ ಈ ಬಣ್ಣ.
ಏ ಏ ಕಪ್ರಿ, ಕಡೆ ನಿಂತ್ಕೊ. ಈಗ ನೋಡು.
ಏ, it's okay. I got handsome ಹುಡುಗ.
ಏ ಹಾಕಮ್ಮ, ಒಂದ್ ಒಳ್ಳೆ ಸಾಕಾಕು.
Okay, no problem.
ಇರು ಇರು, ಗ್ಲಾಸ್ ಹಾಕತ್ತೀನಿ ಇರು.
ಅಯ್ಯೋ, ನಿನ್ ಸೋಕಿನೋ ನೀನು.
ಏ ಸಾಂಗ್, ಏ ಏ ಗುಂಗುರು,
ಅಲ್ಲ, ನಮ್ಮ ಫಾಸ್ಟಾಗೆಲ್ಲ ಸಾಂಗ್ ಬರಲ್ಲಮ್ಮ.
ಏ ನೋಡಮ್ಮ.
Yeah, all girls please, girls.
Thank you, bye Chinnu, bye. ಬಾ. ನೀನ್ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತೀರ? ಬಿದ್ದೋಗ ಮರಗಳು. Get out, handsome, get out. ಗೊತ್ತಾಯ್ತಾ ಈಗಲಾದ್ರೂ ಹುಡುಗರೇ ಹ್ಯಾಂಡ್ಸಮ್ ಅಂತ? ಹೋಗ್ಬತ್ತೇನ, ಬಾಯ್. ಅಲ್ಲ, ಹ್ಯಾಂಡ್ಸಮ್ ಬಾಯ್ ಕರೆದ್ರು ಕರೆದ್ಲು ಓಕೆ, ಈ ನಾಯಿನ ಯಾಕೆ ಕರೆದ್ಲು ಅಂತ ಗೊತ್ತಿಲ್ಲ.
ಯಾರನ್ನ ಕರೆದ್ರೆ ಕೊನೆಯಲ್ಲಿ ನಿನ್ನ ಹೆಂಡತಿ ಜೊತೆನೆ ಹೋಗ್ಬೇಕು ತಾನೆ.
ಛೂ, ನನ್ನ ಮಗನೇ. ಗೊತ್ತಾಯ್ತಾ ಈಗ? ಹಲೋ, ಗಂಡ್ ಮಕ್ಳು ಪವರ್ ಗೊತ್ತಾಯ್ತಾ? ನೀವು ಒಂದ್ ಕರ್ಕೊಂಡ್ ಬಂದ್ರೆ ನಾವು ಮೂರ್ ಮೂರ್ ಕರ್ಕೊಂಡ್ ಬಂದ್ಬಿಡ್ತೀವಿ.
ಆದ್ರೂ ನಾನಂದ್ರೆ ಇಷ್ಟ ಇಲ್ಲ ಅಂದೆ ತಾನೆ?
ಏನು
ನಾ ಕುಣಿತಿದ್ದಂಗೆ ಯಾಕಪ್ಪ ಉರ್ಕಂಡೆ?
ಇಷ್ಟ ಇಲ್ಲ, ನಾನೆಲ್ಲ ಉಳ್ಕಂಡೆ?
ನಿಂಗ್ ನಾನ್ ಇಷ್ಟ ಇಲ್ಲ ಅಂದ್ಮೇಲೆ ಯಾಕಪ್ಪ ಮದ್ವೆ ಆದೆ?
ಅಲ್ಲ, ನಿನ್ ಮದ್ವೆ ಆದ್ರೆ ಆಫರ್ ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಮದ್ವೆ ಆದೆ.
ಓ, ಏನು ಅದು ಆಫರು ಸೂಪರು?
ಮದ್ವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್,
ಹಾ, ನಾನು ಚೆನ್ನಾಗಿದ್ದೀನಿ, ಅದು ಸೂಪರು.
ಮದ್ವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್, ಅವಳ ತಂಗಿನೂ ಸಖತ್ತಾಗಿದ್ರೆ ಅದು ಆಫರ್.
ಆ ಆಫರ್ ನೀ ಅಂತ ಲೋಫರ್.
ಏಯ್
ಈಗ ತಂಗಿ ನೋಡ್ಕೊಂಡ್ ಮದ್ವೆ ಆಯ್ತಿಲ್ಲ?
ಏಯ್,
ಏಯ್ ಏಯ್, ಅಷ್ಟ್ ಜನ ನಿಂತ್ಕೊಂಡು ಆಶೀರ್ವಾದ ಮಾಡೋರು, ಅವ್ರಿಗೆ ಅವಮಾನ ಮಾಡ್ಬೇಡ, ತಾಳಿಗೆ ಅವಮಾನ ಮಾಡ್ಬೇಡ.
ಮದ್ವೆ ಆಗಿರೋದ್ ಮಾತ್ರ ನೆನಪಿಸ್ಬೇಡ ಅಣ್ಣ.
ಯಾಕೆ?
ನೀವೆಲ್ಲರೂ ಮದ್ವೆ ಆಗಿದ್ರಲ್ಲ, ನಿಮ್ಗೆ ನೆನಪಾಗುತ್ತೆ. ಈ ಅಕ್ಷತೆ ಕಾಳಾಗ್ತಿರ್ತಾರಲ್ಲ, ಏನ್ ಹೇಳೋದು?
ಆಶೀರ್ವಾದ ನೂರ್ ಕಾಲ ಚೆನ್ನಾಗ್ ಮಾಡ್ಲಿ ಅಂತ.
ನನಗೇನು ಹಂಗ್ ಕಾಣಿಸಲ್ಲ ಅಣ್ಣ. ಅದು ಹೆಂಗಿತ್ತು ಅಂದ್ರೆ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ ಮಗನೇ ಅನ್ನಂಗಿತ್ತು. ಆ ತಾಳಿ ಕಟ್ಟೋದು ಅಯ್ಯೋಯಪ್ಪ, ನಿಮ್ಗೆಲ್ಲರಿಗೂ ನೆನಪಿರುತ್ತೆ. ಅರ್ಧ ಗಂಟೆ ತಾಳಿ ಹಿಡ್ಕೊಂಡು ನಾಯಿ ಕೂತ ಕೂತಿರ್ತೀವಿ. 1.5 ಕೆಜಿ ಮೇಕಪ್ ಹಾಕೊಂಡು ಬರ್ತಾರೆ ಇಡೀ ಚೌಟ್ರಿ ನೋಡ್ಕೊಂಡು.
1.5 ಗಂಟೆ ಅಕ್ಕ. ಪುರೋಹಿತರು ಹೇಳಿ ಒಂದ್ ಮಂತ್ರನೂ ಹೇಳಿಲ್ಲ ನಾ ಬರಕ್ ಮುಂಚೆ. ಮುಂದಿನ ಸಾಲಲ್ಲಿ ನಂದೇ 4 ಜನ ಫ್ರೆಂಡ್ಸ್ ಇದ್ರು, ಅವ್ರನ್ನೇ ನೋಡ್ತಾ ಕೂತಿದ್ದ.
ಏ ಅವ್ರು ನಿನ್ ಫ್ರೆಂಡ್ಸ? ಅಷ್ಟ್ ಖರಾಬ್ ಆಗಿದ್ದಾಗ್ಲೇ ಅನ್ಕೋಬೇಕಿತ್ತು ಅವ್ರು ನಿನ್ ಫ್ರೆಂಡ್ಸ್.
ಏ, ಅವ್ರಿಗಿಂತ ಎಲ್ರಿಗಿಂತ ಚೆನ್ನಾಗ್ ಕಾಣ್ಬೇಕಲ್ವಾ, ಅದಕ್ಕೆ ಎಕ್ಸ್ಟ್ರಾ ಮೇಕಪ್ ಹಾಕ ಬಂದೆ.
ಮೇಕಪ್ ಹಾಕೊಂಡೆ ಬರ್ಬೇಕಿಲ್ಲ ಅಂದ್ರೆ ನೀನ್ ಹೆಣ್ಣು ಅಂತ ಯಾರು ಕಂಡಿರ್ತಾರೆ?
ಏ, ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡ್ಬಾರ್ದು.
ಹಾ
ಓ, ನಾನು ನೋಡ್ತಾ ಇದ್ದೀನಿ, ಓ ಏನ್ ರೇಗಿಸ್ತೀರಿ, ಓ ಹೆಣ್ಮಗು ಹೆಣ್ಮಗು ಅಂತೆ, ಜಾಸ್ತಿ ಮೇಕಪ್ ಹತ್ತೀವಂತೆ.
ಆಯ್ತಪ್ಪ, ನಾವು ಗಂಡು ಮಕ್ಳು ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ.
ಮಾತಾಡ್ಬೇಡ್ರಿ.
ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ.
ಹಾ, ಒಳ್ಳೇದು, ಕರೆಕ್ಟ್.
ಆ ದೇವರೇ ನಿಮ್ಮನ್ನ ಅಂದವಾಗಿ ಸೃಷ್ಟಿ ಮಾಡ್ಬಿಟ್ಟವನೆ.
ಹೌದು ಹೌದು ಹೌದು.
ಬ್ಯೂಟಿ ಅಂದ್ರೆ ನೀವು. ಆದ್ರೆ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಕಣ್ಣು ಬರೀಸ್ಕತ್ತೀರಿ, ಉಬ್ಬು ಬರೀಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ತಗತ್ತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಆ ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ಅದೇ ನಾವು ಗಂಡು ಮಕ್ಕಳು ನೋಡು, ಬೆಳಿಗ್ಗೆ ಎದ್ದು ಲೈಫ್ ಬೈ ಸೋಪಲ್ಲಿ ಒಂದ್ಸತಿ ಮಕ ತೊಳೆಯೋದು, ಒಳ್ಳೆ ಶಾರುಖ್ ಖಾನ್ ಇದ್ದಂಗ ಅವ್ರು ಒಬ್ಬೊಬ್ರು.
ಯಪ್ಪಾ, ಅಯ್ಯೋ ನೋಡಿದೀನಿ ಕನಕ ಈ ಶಾರುಖ್ ಖಾನ್ ಮುಖಗಳನ್ನ.
ಹಾ
ಈ ಶಾರುಖ್ ಖಾನ್ ಮುಖಕ್ಕೆ ಸಖತ್ತಾಗಿರೋ ಹುಡುಗಿನೇ ಬೇಕು, ಕಲರ್ ಆಗಿರ್ಬೇಕು, ಫಿಗರ್ ಆಗಿರ್ಬೇಕು. ಯಾಕೆ
ಸಖತ್ತಾಗಿರೋ ಹುಡುಗಿನ ಹುಡುಗರು ಮದ್ವೆ ಆಗ್ತಾರೆ ನಂಗೆ ಇದ್ದಿದ್ರೆ. ನಾನ್ ಯಾಕೆ ನಿನ್ನ ಆಯ್ತಾ ಇದ್ದೆ? ಸಖತ್ತಾಗಿರೋಳ್ನೇ ಆಯ್ತಾ ಇದ್ದೆ. ಹಾ
ಈಗಲೂ ಕಾಲ ಮಿಂಚಿಲ್ಲ, ಯಾರಾದ್ರೂ ನೋಡ್ಕೋಬಹುದು.
ಹಾ, ನಾನು ನೋಡ್ಕೊಂಡಿದ್ದೀನಿ, ನಿಂಗೆ ಗೊತ್ತಿಲ್ಲ ಅಷ್ಟೇ.
ಆ ಅಲ್ಲ, ಇಷ್ಟ್ ಮಾತಾಡ್ತಾರಲ್ಲ ಅಕ್ಕ, ಇದೇ ಮಾತು, ಇದೇ ದೌಲತ್ತು. SSLC PUC result ಬಂದಾಗ ತೋರಿಸ್ಲಿ ನೋಡೋಣ ಈ ಗಂಡ್ಮಕ್ಳು. ಏನಿಲ್ಲ ಕಣಕ್ಕ, ಹೆಣ್ಮಕ್ಳು ಯಾವತ್ತಿದ್ರು ಓದೋದ್ರಲ್ಲಿ ಮೇಲುಗೈಯೆ. ಯಾವಾಗ್ಲೂ ನ್ಯೂಸ್ ಪೇಪರ್ ಅಲ್ಲಿ ಫಸ್ಟ್ ಹೆಣ್ಮಕ್ಳು ಫೋಟೋನೇ ಬರೋದು, ರ್ಯಾಂಕ್ ತಂದ್ಕೊಡೋದು ನಾವೇ.
ಹಾ ಹೌದು, ಯಾವ ಕೈಯೇ ಮತ್ತೆ ಯಾರು ಕೈಯೇ ಎತ್ತಾ ಇಲ್ಲ ನಾವು ಅಂತ.
ಎಲ್ಲ ಹೆಣ್ಮಕ್ಳು ಕೈ ಮೇಲೆತ್ತಿ ಖುಷಿ ಹೆಮ್ಮೆಯಿಂದ ಹೇಳ್ಕೋಬೇಕು ನಾವ್ ಹೆಣ್ಮಕ್ಳು.
ಏ ಸಾರ್ ನೋಡಿ ಸಾರ್, ಹೆಣ್ಣು ಮಕ್ಕಳು ಯಾವ ಎಲ್ಲದರಲ್ಲೂ ಮೇಲೆ ಕೈ ಎತ್ತಿ ಕೈ ಎತ್ತಿ ಕೈ ಎತ್ತಿ. ಎಲ್ಲ ಗಂಡು ಮಕ್ಕಳು ಕೈಗಳು ನೋಡ್ಕೊಳ್ಳಿ, ಎರಡೆರಡು ವರ್ಷ ಎಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವ, ಬಟ್ಟೆ ಒಗಿತಾ ಇರ್ತಾವ. ಇದು ಮೇಲುಕೈ ನಮ್ಮ ಮನೇಲಿ ಪಾತ್ರೆ ತೊಳಿತಲ್ವ?
ಏ, ಈ ತರ ಎಲ್ಲ ಅವಮಾನ ಮಾಡ್ಬಾರ್ದು. ಈ ಗಂಡ್ಮಕ್ಳಿಗೆ ಧೈರ್ಯವೇ ಇಲ್ಲ ಕಣಕ್ಕ, ಸುಮ್ನೆ ಪುಟ್ಟಸೆ ಏನೇನೋ ಮಾತಾಡ್ತವೆ ಹುಚ್ಚುಮುಂಡವು.
ಏಯ್ ಯಾರಿದ್ದಾರೆ ಇಲ್ಲ ಅಣ್ಣ ಹುಲಿ.
ಎಲ್ಲಿ
ಆಕ್ಚುಲಿ ನಿಮ್ ಮಾವದಿರ್ ನೆನಪಾಗ್ತಾರೆ ನಿಮ್ಗೆ ಈ ವಿಚಾರದಲ್ಲಿ, ನಿಮ್ ಮಾವದಿರ್ ನೆನಪಾಗ್ತಾರಣ್ಣ.
ನಮ್ಮಪ್ಪ ಏನು
ಹಾ, ದೊಡ್ಡ ಟೌನ್ ಮಕ್ಳು ಅಂತಂದ್ರೆ ನಮ್ಮ ಮಾವದಿರೇ.
ಯಾಕೆ?
ಅವರಂತ ಟೌನ್ ಮಕ್ಳು ಪ್ರಪಂಚದಲ್ಲಿ ಯಾರು ಇಲ್ಲ.
ಏ ಯಾಕ?
ಇವರಪ್ಪ ಮದುವೆ ಮನೇಲಿ ಶುರು ಮಾಡ್ಕೊಂಡಿದ್ದ, ಅಡಿ ಹತ್ರ ನನ್ ಮಗಳನ್ನ ರಾಣಿ ಸಾಕಕ್ ಸಾಕಿದ್ದೀನಿ ಅಂತ.
ಹೌದು, ರಾಣಿ ಸಾಕಿನ ಸಾಕಿದ ನಮ್ಮಪ್ಪ.
ನಮ್ಮನೆ ನಂದಿ ಸಾಕಕ್ ಸಾಕಿದ್ರ, ನಮ್ಮನೆ ಹುಲಿ ಸಾಕಂಗೆ ಸಾಕಿದ್ರು. ನಿನ್ ಮದುವೆ ಆದ್ಮೇಲೆ ನಾಯಿ ಆಗಿದ್ ನಾನು.
ನಾನು ಹುಲಿ ಅಂತಾನೆ ಮದ್ವೆ ಆಮೇಲೆ ಗೊತ್ತಾಯ್ತು ಇದು ಟುಸ್ ಪಟಾಕಿ ಅಂತ.
ಏಯ್, ಕರೆಕ್ಟ್ ಆಗಿ ಹೇಳಿ, ಜನ ಎಲ್ಲ jaggappa ಟೂಸ್ಪೋಟ್ ಹಾಕಿ ಅಂತ ತಿಳ್ಕೊಂಬಿಟ್ಟಾರ.
ಅಂದ್ರೆ ಆ ತರ ಅಲ್ಲ ಕಣಕ, ಈ ಧೈರ್ಯದ ವಿಷಯದಲ್ಲಿ ಬಹಳ ವೀಕ್ ಕಣಕ ಇವರು. ಹೆಣ್ಣೋಡೋ ಶಾಸ್ತ್ರ ಇರ್ತದಲ್ಲ, ಹೆಣ್ಣೋಡೋ ಶಾಸ್ತ್ರಕ್ಕೆ 150 ಜನ ನಮ್ಮ ಮನೆ ಕರ್ಕೊಂಡ್ ಬಂದಿದ್ದ ಕಣಕ. ಅದೇ ಮದುವೆ ಆಗಿ ಹೊಸ್ಲು ದಾಟಿ ಇವ್ರ ಮನೆಗ್ ನಾನು ಹೋಗ್ಬೇಕಾದ್ರೆ ನನ್ ಜೊತೆ ಯಾರು ಇರ್ಲಿಲ್ಲ ಕಣಕ, ನಾನೊಬ್ಳೆ ಸಿಂಗಲ್ ಆಗಿ ಇವ್ರ ಮನೆ ಕಾಲಿಟ್ಟಿದ್ದೀನಿ. ಅದು ಹೆಣ್ಮಕ್ಳು ತಾಕತ್ತು, ಬರ್ಲಿ ಜೋ ಚಪ್ಪಾಳೆ, ಧೈರ್ಯ ಇರುವಂತ ಹೆಣ್ಮಕ್ಳು,
ಏನೋ ಸಿಂಗಲ್ ಸಿಂಗಲ್ ಆಗೇನೋ ಬರ್ತೀರಾ, ಬತ್ತಿದಂಗೆ ಅಪ್ಪ ಅಮ್ಮನ್ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೀರ.
ಹುಲಿ ಅಂದ್ರೆ ಅದು.
ಆ
ಅಪ್ಪ ಇದಕ್ಕೂ ನನ್ಗೂ ಸಂಬಂಧ ಇಲ್ಲ. ನಿಮ್ಗಳಿಗೆ ಎಣ್ಣೆ ಹೊಡಿಯೋದ್ ಬಿಡು ಅಂತೀನಿ ಬಿಟ್ಯಾ, ಸಿಗರೇಟ್ ಸೇದೋದ್ ಬಿಡು ಅಂದೆ ಬುಟ್ಟ, ಅದೇನೋ ತಿಂತೀಯಲ್ಲ
ಇಲ್ಲ ಇಲ್ಲ. ಕಣ ಕಣದಲ್ಲೂ ಕೇಸರಿ ವಿಮಲ್.
ಓ ಅದನ್ ತಿನ್ನಕ್ ಬಿಡು ಅಂದೆ ಬುಟ್ಟ, ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಹೆಂಗ್ ಬಿಟ್ಟೆ
ಇಲ್ಲ. ಈ ಆ ಪಾಯಿಂಟ್ ಇದೆಯಾ?
ಅಲ್ವಾ?
ಪಾಯಿಂಟ್ ಅಣ್ಣ, ಈಗ ನಾನ್ ಪಾಯಿಂಟ್ ಹೇಳ್ತೀನಿ, ಹೇಳ್ತೀಯಾ?
ಸೂಪರ್. ಈ ಗಂಡ್ ಮಕ್ಳೇ ನನಗೆ ಸಪೋರ್ಟ್ ಮಾಡ.
ಸಿಗರೇಟ್ ಸೇದೋದ್ ಬಿಡು ಅನ್ನೋದನ್ನ ಗೇಟ್ ಹತ್ರ ನಿಂತ್ಕೊಂಡು ಹೇಳ್ತಾರೆ, ಎಣ್ಣೆ ಹೊಡೆಯೋದ್ ಬಿಡು ಅನ್ನೋದನ್ನ ಸಂಬಂಧಿಕರನ್ನೆಲ್ಲ ಕೂರಿಸ್ಕೊಂಡು ಹೇಳ್ತಾರೆ, ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಬೆಡ್ರೂಮ್ ಅಲ್ಲೇ ಹೇಳ್ತೀರಾ?
ಹಾ ಹೌದು ಹೌದು, ನೀನೆಲ್ಲದಕ್ಕೂ ಪಾಯಿಂಟ್ ಐತೆ ಪಾಯಿಂಟ್ ಐತೆ ಅಂತ ಕೂತ್ಕೊಂಡಿದ್ದೆ.
ನಿಮ್ದು ಪೌರುಷ ಎರಡೇ ಕಡೆ, ಒಂದು ಅಡುಗೆ ಮನೆಯಲ್ಲಿ, ಇನ್ನೊಂದು ಬಚ್ಚಲ್ ಮನೆಯಲ್ಲಿ. ಗಂಡ ಏನಾರ ಅಂದ್ರೆ ಅಡುಗೆ ಮನೆ ಪಾತ್ರೆ ಎಲ್ಲ ಹೊಡೆದೈತವೆ, ಏನಾರ ಮಾತಾಡಿದ್ರೆ ನಮ್ ಶರ್ಟ್ ಎಲ್ಲ ಹೊಡೆದೈತವೆ. ಏನ್ರಿ
ಆದ್ರೂ ಕಣಕ ಈ ಗಂಡ್ಮಕ್ಳು ಯಾಕೆ ಹೆಣ್ಮಕ್ಳು ನಂಗೆ ಗೋಳೆ ಕಂತೀರಿ?
ಯಾಕೆ?
ಹೆಣ್ಣು ಮನೆ ಬೆಳಗೋ ದೀಪ, ಹೆಣ್ಣು ಮನೆ ಬೆಳಗೋ ದೀಪ.
ಏನ ಒಂದ್ ನಿಮಿಷ ಇರೋಣ, ಈ ಎರಡು ಲೈಟ್ ಆಫ್ ಮಾಡೋಣ ಒಂಚೂರು. ಇದು ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಇದು ಆಫ್ ಮಾಡೋಣ ಬೇಗ.
ಯಾಕೆ?
ಅವೆರಡು ಆಫ್ ಮಾಡು, ಆಫ್ ಮಾಡು. ಪಟ್ಟೆ ತಂದ್ಬಿಡು. ಎಲ್ಲೇ ಊಟ ಕೊಟ್ಟ ಇದೆಯಾ? ಇದು ಇದು ಇದನ್ನು ಆಫ್ ಮಾಡು. ಬೆಳಗು ಅವೆರಡು, ಅವೆರಡು ಬೆಳಗು ಬೆಳಗು. ಏ ಅಲ್ಲಿ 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 ಬೆಳಗು, ಇಲ್ಲಿ ಇಲ್ಲಿ ಆನ್ ಮಾಡೋಣ. ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಪಾಪ ಅವನ್ ಕರ್ಕ ಬಂದು ಇದನ್ನ ಯಾಕೆ ಹಾಕಿಸ್ಬೇಕಾಗಿತ್ತು? ನಿನ್ನೆ ತಗೊಂಡ್ ಯಾಕೆ ಹಾಕೋದಿತ್ತಲ್ಲ.
ನಾನು ಹೇಳಿದ್ದು ನಮ್ಮನೆ ಬೆಳಗ್ತೀನಿ ಅಂತ, ಬೀದಿ ದೀಪ ಎಲ್ಲ ಬೆಳಗ್ತೀನಿ ಅಂತ ಹೇಳಿಲ್ಲ.
ಹಲೋ, ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಆ ದೀಪಕ್ಕೆ ಬತ್ತಿನೇ ಗಂಡ್ಮಕ್ಳು ಕಣವ. ಆ ಬತ್ತಿನೇ ಇಲ್ದೆ ಏನ್ ಬೆಳಗ್ತಿರೋ? ಆಕ್ಚುಲಿ ಅಪ್ಪ ಅದೊಂದು ಗ್ರೇಟು ಅಂತ ನಾ ಹೇಳ್ತೀನಿ.
ಹೆಂಗೆ?
ಯಾಕೆಂದ್ರೆ ತಾಯಿ ತನ್ನ ಮಗುನ ಸೊಂಟದಲ್ಲಿ ಕೂರಿಸ್ಕೊಂಡು ಅವಳು ಗೊತ್ತಿರೋ ಪ್ರಪಂಚ ಮಾತ್ರ ತೋರಿಸ್ತಾ ಇರ್ತಾಳೆ. ಆದ್ರೆ ತಂದೆ ಆದವನು ತನ್ನ ಮಗುನ ಹೆಗಲ್ ಮೇಲೆ ಕೂರಿಸ್ಕೊಂಡು ಅವನು ಕಾಣದೇ ಇರೋ ಪ್ರಪಂಚನ ಮಗುಗ್ ತೋರಿಸ್ತಾ ಇರ್ತಾನೆ. ನೀವು ವಾರ ಸೋಮವಾರ ಶುಕ್ರವಾರ ಶನಿವಾರ ಅಂತ ಸಂಘ ಮಾಡ್ಕೊಂಡ್ಬಿಟ್ಟು ದಿನಕ್ಕೊಂದೊಂದು ಸೀರೆ ಉಟ್ಕೊ ಹೋಯ್ತಾ ಇರ್ತೀರ. ಆದ್ರೆ ಅರ್ಧೋಗಿರೋ ಚಡ್ಡಿ ಮೇಲೆ ಪ್ಯಾಂಟ್ ಹಾಕೊಂಡು ನಾವು ಫ್ಯಾಕ್ಟ್ರಿ ಬಂದು ಕೆಲಸ ಮಾಡ್ತಾ ಇರ್ತೀವಿ. ಹೌದಾ?
ಹಬ್ಬಕ್ಕೆ ಹೆಂಡತಿಗೆ 3000 ರೂಪಾಯಿ ಸೀರೆ ತಗೊಂಡ್ರು 300 ರೂಪಾಯಿ ಶರ್ಟ್ ಹಾಕೊಂಡು ನಾವು ಹಬ್ಬ ಮಾಡಲ್ವಾ? ಅದು ನಮ್ ಗಂಡು ಮಕ್ಳು ಅಂತಂದ್ರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಪ್ಪನೇ ಗ್ರೇಟ್ ಅಂತ ಹೇಳ್ತೀನಿ ನಾನು.
ಹೆಂಗೆ?
ಹೆಂಗೆ ಅಂದ್ರೆ ಇಲ್ಲಿ ಕೂತಿರೋ ಮಕ್ಕಳಿಗೆ ಯಾರಿಗ್ ಬೇಕಾದ್ರೂ ಅಮ್ಮ ಅನ್ನಿಸ್ಬೋದು, ಆದ್ರೆ ಯಾರಿಗ್ ಬೇಕಾದ್ರೂ ಅಪ್ಪ ಅಂದ್ಬಿಡ್ತಾವ. ಅದು ಅಪ್ಪನ್ ತಾಕತ್ತು. ಹೋಗು, ಇವತ್ ನನ್ ತಿಥಿಡೆ,
ತಿಥಿ ಅಲ್ಲ ಅದು, ವೆಡ್ಡಿಂಗ್ ಡೇ.
ಅದೇ ನನ್ ತಿಥಿಡೆ, ಹೋಗ್ ಪೈಸಾ ಕೊಡೋಗು.
ವಡೆ ಪೈಸಾ ಎಡು ಮಾಡ್ತೀನಿ, ತಿಥಿ ಊಟ ಆಗತ್ತಲ್ವಾ?
ವಡೆ ಪಾಯಸ ಮಾಡ್ತೀಯಾ? ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ್ ಬರಕ್ ಹೇಳು.
ಅವ್ರ ಯಾಕೆ?
ತಿಥಿ ವಡೆ ತಿನ್ನಕ್ ಕಾಗೆ ಕೇಳ್ಬೇಕಲ್ಲ.
ನಾನು ಹುಚ್ಚಿ ಅಂದೆ, ನಾಯಿ ಅಂತೆ, ನಮ್ಮ ಅಪ್ಪನ ಕಾಗೆ ಅಂತ್ಯ.
ಆ ಕಾಗೆ ತರ ಇಟ್ಟೆ ಇಟ್ಟುದು ನಿಮ್ಮ ಅಪ್ಪ ಓಡಾಡ್ತಾನೆ. 8 ಗಂಟೆ ಆದ್ರೆ ಸಾಕು, ಫೋನ್ ಮಾಡ್ಬಿಡ್ತಾನೆ ಫೋನ್.
ಮನೆಗ್ ಬಾ ನೋಡು.
ಏ ಗೆಟ್ ಔಟ್ ಐತೆ. ಆಕ್ಚುಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಆ ತರ ಏನಿಲ್ಲ. ಗಂಡೆಚ್ಚು ಹೆಣ್ಣೆಚ್ಚು ಅಂತ ನಾವ್ ಈಗ ಜಗಳ ಆಡ್ತಾ ಇದೀವಿ ಅಷ್ಟೇ. ಇಬ್ರು ಸರಿ ಸಮಾನರೇ. ಯಾಕೆಂದ್ರೆ ಜನ್ಮ ಕೂಡ ತಾಯಿನೂ ಹೆಣ್ಣೆ, ದೊಡ್ಡ ಹುಟ್ಟಿದ ತಂಗಿ ಅಕ್ಕನೂ ಹೆಣ್ಣೆ. ಆ ಗಂಡ ಹೆಂಡತಿ ಅನ್ನೋದು ಒಂಥರ ಜೀವನ ಬಂಡಿ ಸಾಕ್ಬೇಕು ಅಂತಂದ್ರೆ ಗಂಡ ಹೆಂಡತಿ ಅನ್ನೋ ಎರಡು ಎತ್ತು ಸರಿ ಸಮಾನ ಹೋಗ್ಬೇಕು. ಅದರಲ್ಲಿ ಒಂದು ಹಾದಿ ತಪ್ಪಿದ್ರು ಜೀವನ ಬಂಡಿ ಬಿದ್ದೋಗುತ್ತೆ. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತ. ಯಾವಾಗ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಆರಾಮಾಗಿರಿ. ಇದೇ ತರ ಬಂದು ಅಲ್ಲಿ ಇಲ್ಲಿ ಜಗಳ ಮಾಡ್ತಾ ಇರ್ತೀವಿ, ಅದನ್ನೇನು ತಲೆ ಕೆಡಿಸ್ಕೊಂಡು ಇಬ್ರು ಸರಿ ಸಮಾನರೇ ಅಂತ ಹೇಳ್ತೀನಿ. Thank you, thank you sir.